ಹಳ್ಳಿಕಾರ್ಗೂ HFಗೂ ತುಂಬ ಡಿಫ್ರೆಂಟ್ ಇದೆ. ಈ ಹಳ್ಳಿಕಾರಲ್ಲಿ ಹಾಲು ತುಂಬ ಪೌಷ್ಟಿಕಾಂಶವಾಗಿರ್ತದೆ. ಇವತ್ತು ನಮ್ಮ ಮನೇಲಿ ನಾವೆಲ್ಲ ನಮ್ಮ ಮಕ್ಕಳೇ ಆಗ್ಬೋದು, ನಮ್ಮ ಮನೆಯವರೇ ಆಗ್ಬೋದು, ನಾವು ಹಾಸ್ಪಿಟ್ಲಿಗೆ ಹೋಗಿರೋದೇ ಕಡಿಮೆ. ಯಾಕೆಂದರೆ ನಾವು ಇದನ್ನು ಯೂಸ್ ಮಾಡ್ತಾ ಇರೋದ್ರಿಂದ ಒಂದು 10-20 ವರ್ಷದಿಂದ ಒಂದು 10 ತಿಂಗಳು ಕರುಗಳು ಮಾತ್ರ ಬಿಡ್ತೀವಿ, ದೊಡ್ಡ ಕರುಗಳನ್ನ. ನಾವು ಇಂದುವರೆಗೂ ಯಾರಿಗೂ ಸಾಬ್ರಿಗೂ ಕೂಡ ವಯಸ್ಸಾದ ದನಗಳನ್ನು ಕೊಟ್ಟಿಲ್ಲ.
ಏನು ಮಾಡ್ತೀರಾ ಸರ್ ವಯಸ್ಸಾದ?
ಅವು ಸತ್ತ ಮೇಲೆ ನಾವು ಇಲ್ಲೇ ಗುಂಡಿಗೆ ಇದು ಮಾಡ್ತೀವಿ, ಮಣ್ಣು ಮಾಡ್ಬಿಡ್ತೀವಿ.
ಸರ್ ನಮಸ್ಕಾರ.
ಸರ್ ನಮಸ್ತೆ.
ಹಳ್ಳಿಕಾರ್ ಹಸುಗಳನ್ನ ಸಾಕಿದ್ರಲ್ಲ, ಇದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ, ಹಾಗೆ ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್ ನನ್ನ ಹೆಸರು ಮುನಿರಾಜು ಅಂತ, ನಮ್ಮ ತಂದೆ ಹೆಸರು ಮುನ್ಬೈರಪ್ಪ, ನಮ್ಮ ತಾತನ ಹೆಸರು ದನಿನ್ ಭೈರಪ್ಪ ಅಂತ.
ಹಾಂ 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 ಹಾಂ
ನಮಗೆ ಇದು ಬಂದಿರೋದು ವಂಶ ಪಾರಂಪರ್ಯ.
ಹಾಂ
ಸೊ ಹಾಗಾಗಿ ಇದನ್ನು ನಮ್ಮ ತಾತ ಮಾಡ್ತಾಯಿದ್ರು, ಆಮೇಲೆ ನಮ್ಮ ತಂದೆ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಿದ್ದಾರೆ. ನಮ್ಮ ತಾತನ ಹೆಸರೇ ದನಿನ್ ಭೈರಪ್ಪ.
ಹಾಂ ಹಾಂ ಹಾಂ.
ಹಾಗಾಗಿ ಅದನ್ನು ಒಂದು 20 ವರ್ಷದಿಂದ ನಾವು ಇದನ್ನು ಮಾಡ್ಕೊಂಡು ಬರ್ತಿದ್ದಾರೆ ನಮ್ಮ ತಂದೆ.
ಅಂದರೆ ನೀವು ಮೇನ್ ಸಾಕೋದಕ್ಕೆ ಕಾರಣ ನಿಮ್ಮ ತಾತ ಅಂತ ಹೇಳ್ತಿದ್ದೀರ?
ಹಾಂ, ನಾವು ಸ್ಮೇಹಿನ ಸಾಕೋದಕ್ಕೆ ಕಾರಣ ನಮ್ಮ ತಾತ.
ತಾತ. ಸೊ ಈಗ ಹಳ್ಳಿಕಾರ್ ಹಸು ಎಷ್ಟಿದೆ ಸರ್ ನಿಮ್ಮ ಟೋಟಲು?
ಟೋಟಲ್ ಇದು 150 ಇದೆ.
150 ಇದೆ.
ಒಂದು 20 ಕರುಗಳಿದೆ, ಒಂದು 130 ದೊಡ್ಡ ಹಸುಗಳಿದೆ.
ಹಾಂ ಹಾಂ ಹಾಂ. ಈಗ ಬೇರೆ ಬೇರೆ ತಳಿ ಹಸುಗಳು ಇದ್ದಾವೆ, ಅದೆಲ್ಲ ಬಿಟ್ಟು ಹಳ್ಳಿಕಾರ್ನ ಏನಕ್ಕೆ ಸಾಕ್ತಿರೋದು?
ಅದು ನಮ್ಮ ತಾತನ ಇದ್ರ ಅವಾಗಿಂದ ನಾವು ಮಾಡ್ಕೊಂಡು ಬಂದದ್ದೇ ಈ ಹಳ್ಳಿಕಾರ್ ಹಸುಗಳು.
ಹಾಂ ಹಾಂ ಹಾಂ
ಹಾಗಾಗಿ ನಾವು ಇದನ್ನು ಮಾಡ್ಕೊಂಡು ಬರ್ತಾ ಇರೋದು.
ಹಾಂ. ಸೊ ಹೆಂಗೆ ಡೈಲಿ ಮೇಂಟೆನೆನ್ಸ್ ಎಲ್ಲ ಯಾವ ಥರ ಇರುತ್ತೆ, ಯಾವ ಥರ ಮೇಂಟೈನ್ ಮಾಡ್ತೀರಾ?
ಸರ್ ನಾವಿಲ್ಲಿ ಇದನ್ನು ನಮ್ಮ ಇದು ಆಬಿ ಆಗಿರೋದ್ರಿಂದ ನಮ್ಮ ತಂದೆಗೆ ಆಬಿ, ನಾವು ಯಾರ ಹತ್ರ ಏನು ಇದನ್ನು ಮಾಡಿಲ್ಲ.
ಹಾಂ ಹಾಂ.
ಅದನ್ನು ಆಗಿಂದ ನಾವೇ ಮೇಂಟೈನ್ ಮಾಡ್ಕೊಂಡು ಬರ್ತಾಯಿದ್ದೀವಿ.
ಸೊ ನಿಮ್ಗೆ ಇದರಿಂದ ಏನು ಅಂತ ಇನ್ಕಮು ಏನು ಜನರೇಟ್?
ಇನ್ಕಮ್ ಏನಿಲ್ಲ.
ಹಾಂ ಹಾಂ ಹಾಂ
ನಾವು ಓರ್ಗರ್ಗಳು ಮಾತ್ರ ಕೊಡ್ತೀವಿ, ಹೆಣ್ಗರುಗಳು ಯಾರಿಗೂ ಕೊಡಲ್ಲ.
ಹಾಂ ಹಾಂ. ಹೆಣ್ಣು ಕರ ಇಲ್ಲೇ ಮೇಯ್ಸ್ ಇಟ್ಕೊತೀರಾ?
ಇಲ್ಲೇ ಇಟ್ಕೋತೀವಿ.
ಹಾಂ, ಇಲ್ಲೇ ಇಟ್ಕೋತೀವಿ,
ಹಾಂ, ಹೋರಿಗಳು ಮಾತ್ರ ಕೊಡ್ತೀರಾ?
ಓರ್ಗಳು ಮಾತ್ರ.
ಹಾಂ.
ಜೋಡಿ.
ಸೊ ಎಲ್ಲಿ ಯಾರು ಬಂದು ತಗೊಂಡು ಹೋಗ್ತಾರೆ ಸರ್ ಹೋರಿಗಳೆಲ್ಲ?
ಓರಿಗಳು ಇಲ್ಲಿ ತಮಿಳ್ನಾಡವ್ರು ಜಲ್ಲಿಕಟ್ಟವ್ರು ಬಂದು ತಗೊಂಡು ಹೋಗ್ತಾರೆ, ಇಲ್ಲೇ ಬಂದು ತಗೊಂಡು ಹೋಗ್ತಾರೆ.
ಇಲ್ಲೇ ಬಂದು ತಗೊಂಡು ಹೋಗ್ತಾರೆ.
ಇಲ್ಲೇ ಬಂದು ತಗೊಂಡು.
ಹಾಂ ಹಾಂ ಹಾಂ. ಹ್ಞೂ. ಮತ್ತು ಈಗ ಡೈಲಿ ಯಾವ ಥರ ಕೆಲಸಗಳು ಇರ್ತವೆ ಇಲ್ಲ ಹಸುಗಳು ಮೇಯ್ಸೋದಾಗಿರ್ಬೋದು?
ಇವ್ರು ಬೆಳಗ್ಗೆ ಬಂದು ಬೆಳಗ್ಗೆ 8 ಗಂಟೆಗೆ ಬಂದು ಇಲ್ಲೆಲ್ಲ ಒಳಗಡೆ ಬಿಟ್ಟು ಈ ಸಗಣಿ ಎಲ್ಲ ಎತ್ತಾಕಿ, ಮತ್ತು ಇವರು ಸಹ ಈಗ ಒಂದು 10 ಗಂಟೆಗೆ ಊಟ ಮಾಡ್ಕೊಂಡು ಬಿಟ್ಬಿಡ್ತಾರೆ.
ಹಾಂ ಹಾಂ.
ಇನ್ನು ಸಾಯಂಕಾಲ 6 ಗಂಟೆಗೆ ತಂದು ಕೊಡ್ತಾರೆ.
ತಂದು ಕೊಡೋದು.
ಹ್ಞೂ,
ಸೊ ಈಗ ಎಷ್ಟು ಟೋಟಲ್ 150 ಹಸು ಅಂತ ಹೇಳಿದ್ರೆ ಈಗ ಎಷ್ಟು ಹಾಲು ಕೊಡ್ತಾ ಇದೆ ಪ್ರೆಸೆಂಟು?
150 ಪ್ರೆಸೆಂಟು ಒಂದು 8-10 ಕೊಡ್ತಾರೆ.
ಒಂದೇ 8.
8-10 ಹಸುಗಳು.
ಹ್ಞೂ.
ಸೊ ನೀವು ಅದೇನೋ ಮಾರಾಟ ಮಾಡ್ತೀರಾ?
ಇಲ್ಲ ಇಲ್ಲ, ಮನೆಗಷ್ಟೇ ಅದಾಗೋದು.
ಅಲ್ಲ, ಇಷ್ಟು ಹಸು 150 ಹಸು ಅಂತ ಹೇಳ್ತಿದ್ದೀರಾ?
ಹಾಂ
ಎಲ್ಲ ಟೈಮು ಒಂದೇ ಟೈಮ್ ಬರಲ್ವಲ್ಲ, ಒಂದು 10 ಹಸು 10 ಹಸು ಅದು ಆಮೇಲೆ ಕಡಿಮೆ ಕೊಡುತ್ತೆ.
ಹಾಂ ಹಾಂ.
ಇದು ಹಳ್ಳಿಕಾರ್ ಹಸು ಅಲ್ವಾ, ಕಾಡಲ್ಲಿ ಮೇಯ್ಕೊ ಬರೋದ್ರಿಂದ ಇದಕ್ಕೆ ಬೇರೆ ಇದಿರಲ್ಲ,
ಹೌದೌದು. ಸೊ ಕಡಿಮೆ ಕೊಟ್ಟರು ಅಷ್ಟು ಪೌಷ್ಟಿಕ ಆಗಿರ್ತದೆ, ಆರೋಗ್ಯಕರವಾಗಿರ್ತದೆ.
ಪೌಷ್ಟಿಕವಾಗಿರ್ತದೆ. ನಾವು ಒಂದು 10-15 ವರ್ಷದಿಂದ ನಾವು ಹಾಲು ಕೊಂಡಿಲ್ಲ ಮನೆಗೆ.
ಹಾಂ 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 ಹಾಂ.
ಹ್ಞೂ,
ಅಂದರೆ ಬೆಣ್ಣೆ ತುಪ್ಪ ಮೊಸರು ಮಾಡ್ಕೊಂಡು ಎಲ್ಲ ಮಾಡ್ಕೊತೀರಾ?
ಎಲ್ಲ ಮಾಡ್ಕೊಳ್ತೀವಿ, ನಾವು ಯಾರಿಗೂ ಕೊಡಲ್ಲ, ನಮ್ಮ ಮನೆಗೆ ಯೂಸ್ ಆಗುತ್ತೆ.
ಹಾಂ. ಅಂದರೆ ಈಗ ಈ ಥರ ಹಸುಗಳು ಮೇಯ್ಸೋಕ್ಕೆ ಮೇಯ್ನ್ ಚಾಲೆಂಜಸ್ ಏನೇನು ಬರುತ್ತೆ?
ಈಗ ಬೇಸಿಗೆ ಕಾಲದಲ್ಲಿ ತುಂಬ ಚಾಲೆಂಜ್ ಬರುತ್ತೆ, ಮಳೆಗಾಲದಲ್ಲಿ ನಮಗೇನು ಇದು ಬರಲ್ಲ, ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಇದು ಬರುತ್ತೆ.
ಹಾಂ. ಏನು ಏನು
ನಮಗೆ ಈ ವರ್ಷ ಮಳೆ ಇಲ್ವಲ್ಲ, ನಾವು ಏನಿಲ್ಲ ಅಂದ್ರೂ ತಿಂಗಳಿಗೆ ಒಂದು 10,000 ರೂಪಾಯಿನ ಹುಲ್ಲು ತರಬೇಕಾಗುತ್ತೆ.
ಹಾಂ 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 ಹಾಂ
10,000 ರೂಪಾಯಿ ಮಿನಿಮಮ್ 10,000 ರೂಪಾಯಿನ ಹುಲ್ಲು ತರಬೇಕಾಗುತ್ತೆ ತಿಂಗಳಿಗೆ.
ಹಾಂ.
ಇಷ್ಟು ಹಸುಗಳಿಗೆ ಅಂದರೆ ಒಂದು 2, 3, 4 ಟ್ಯಾಕ್ಟ್ರು ಹುಲ್ಲು ತರಬೇಕು.
ಓಹೋ.
ಹ್ಞೂ
ಹ್ಞೂ. ಸೊ ಮತ್ತೀಗ ನೀವು ಇದರಿಂದ ಇನ್ಕಮ್ಮು ಅಷ್ಟೊಂದು ನೋಡ್ತಾ ಇಲ್ಲ. ಸೊ ಹೆಂಗೆ ಈಗ ನಿಮ್ಮ ಕೈಯಿಂದ ಎಲ್ಲ ಖರ್ಚು ಬೀಳ್ತಾ ಇದೆ. ಸೊ ಯಾರಾದರೂ ದಾನಿಗಳು ದಾನ ಹುಲ್ಲು ಆ ಥರ ಕೊಡ್ಸೋ ಇದ್ರೆ ಕೊಡ್ಬೋದಾ?
ಹುಲ್ಲೆಲ್ಲ ಕೊಡೋದಿರು ಕೊಡ್ಬೋದು. ನಾವು ಇಂದುವರೆಗೂ ಯಾರನ್ನೇನು ಕೇಳಿಲ್ಲ.
ಹಾಂ
ನಾವಿದೊಂದು ಟ್ರಸ್ಟು ಕೂಡ ಮಾಡಿದ್ದೀವಿ, ದನಿನ್ ಭೈರಪ್ಪ ಗೋಶಾಲಾ ಚಾರಿಟಬಲ್ ಟ್ರಸ್ಟ್ ಅಂತ.
ಹಾಂ. ಸೊ ಯಾರಿಗಾದ್ರೂ ಈ ಥರ ಹುಲ್ಲು ಏನಾದರೂ ದಾನ ಮಾಡಬೇಕಂದ್ರೆ ಸೊ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡ್ಬೇಕಾಗತ್ತೆ? ನಿಮ್ಮ ನಂಬರ್ ಏನಾದರೂ ಇದೆಯಾ?
ನಮ್ಮ ನಂಬರ್ ಇದೆ 9632716224
ಹೇಳಿ ಸರ್. ಹಾಂ ಹಾಂ. ಸೊ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಯಾರಾದರೂ ಬೇಕಾದ್ರೆ ದಾನಿಗಳಿಗೆ
ಸಿಗುತ್ತೆ. ಇಲ್ಲಾಂದರೆ ನಮ್ಮ ತಂದೆ ನಂಬರು ಕೊಡ್ತೀನಿ, 9901268116.
ಹೇಳಿ. ಹ್ಞೂ
ನಮ್ಮಿಬ್ರಿಗೆ ಎರಡು ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರು ಆಗುತ್ತೆ.
ಹ್ಞೂ. ಈಗ ಇಷ್ಟು ಹಸುಗಳಿದಾವಲ್ಲ, ಇದಕ್ಕೆ ಓರಿ ಎಲ್ಲ ಎಷ್ಟು ಮೇಂಟೈನ್ ಮಾಡ್ತಿದ್ದೀರಾ?
ಓರಿ ಒಂದೇ ಮೇಂಟೈನ್, ಒಂದೇ ಓರಿ.
ಒಂದೇನಾ?
ಏಯ್,
ಹಾಂ ಹಾಂ ಹಾಂ.
ಹ್ಞೂ
ಮತ್ತು ಈಗ ಏನಾದರೂ ಹಳ್ಳಿಕಾರ್ ಹಸುಗಳಿಗೆ ಏನಾದರೂ ಕಾಯಿಲೆಗಳು ಆ ಥರ ಬರುತ್ತೆ?
ಇಲ್ಲ ಇಲ್ಲ, ಅದಕ್ಕೆ ಕಾಯಿಲೆಗಳು ತುಂಬ ಕಡಿಮೆ. ಇದಕ್ಕೆ
ಹಾಂ. ಯಾಕಂದರೆ ಈಗ HF Jersey ಹಸುಗಳಿಗೆ.
ಈ ಕಾಯಿಲೆ ಬಂದರೂ ಸ್ವಲ್ಪ ನಾಟಿ ಔಷಧಿ ಕೊಟ್ಬಿಡ್ತೀವೇನ್ರಿ ನಮ್ಗೆ ನಾಟಿ ಔಷಧಿ.
ನಾಟಿ ಔಷಧಿ ಗೊತ್ತು ಇವ್ರಿಗೆ,
ಹಾಂ
ಹಾಂ, ನಾಟಿ ಔಷಧಿ ಕೊಟ್ಬಿಡ್ತೀವೇನ್ರಿ.
ಇವರು ಅನ್ನೋದು ಮೇಂಟೈನ್ ಮಾಡ್ಕೊಳ್ತಾರೆ. ನಾಟಿ ಔಷಧಿ ಇವರೇ ಕೊಡ್ತಾರೆ.
ಹಾಂ ಹಾಂ
ಅದಕ್ಕೇನಾದ್ರು ಕಾಯಿಲೆ ಬಂದರೆ ಇವ್ರಿಗೆ ಗೊತ್ತು, ಕೆಲವು ಔಷಧಿಗಳು ಇವರೇ ಕೊಡ್ತಾರೆ.
ಹಾಂ. ಆಮೇಲೆ ಕಾಡಲ್ಲಿ ಎಲ್ಲ ಓಡಾಡ್ಕೊಂಡು ಮೇಯೋದ್ರಿಂದ ಅಂಥ ಕಾಯಿಲೆಗಳು.
ಕಾಯಿಲೆಗಳು ಬರಲ್ಲ. ಕಾಡಲ್ಲಿ ಪ್ರತಿಯೊಂದು ಒಳ್ಳೊಳ್ಳೆ ಗಿಡಮೂಲಿಕೆ ಸೊಪ್ಪು ಸದೆ ಅವು ತಿಂತವೆ, ಅದರಿಂದ ಅವಕ್ಕೇನು ಕಾಯಿಲೆ ಬರಲ್ಲ.
ಹಾಂ ಹಾಂ ಹಾಂ. ಆಮೇಲೆ ಮೇಯ್ನು ನಮಗೆ ರೈತರಿಗೆ ಹಳ್ಳಿಕಾರ್ ಹಸು ವ್ಯವಸಾಯ ಮಾಡೋದಕ್ಕೆ ತುಂಬ ಯೋಗ್ಯವಾದ ಹಸು ಅಂತ ಹೇಳ್ತಾರೆ.
ಯೋಗ್ಯ ಯೋಗ್ಯ.
ಯಾಕಂದರೆ ಅದು ತುಂಬ ವೆಯ್ಟು ಇರೋದಿಲ್ಲ, ಮತ್ತು ಅಷ್ಟು ಸ್ಟ್ರೆಂತ್ ಇರುತ್ತೆ ಅದಕ್ಕೆ.
ಹೌದು ಹೌದು.
ಬೆಳಗ್ಗೆಯಿಂದ ಸಂಜೆವರೆಗೂ.
ಇದು ಆ್ಯಕ್ಚುಲಿ ಇದು ಫಸ್ಟು ಸ್ಟಾರ್ಟ್ ಮಾಡೋದು ನಮ್ಮ ತಂದೆ 2005ರಲ್ಲಿ.
ಹಾಂ
2005ರಿಂದ 10ರವರೆಗೂ ಮುತ್ತತ್ತಿ ಕಾಡಲ್ಲಿತ್ತು.
ಹಾಂ.
ಆಮೇಲೆ ಅಲ್ಲಿ ವೈಲ್ಡ್ ಫಾರೆಸ್ಟ್ ಆದಮೇಲೆ ನಾವು ಇಲ್ಲಿಗೆ ಬಂದುಬಿಟ್ವಿ.
ಸರ್, ಏನಕ್ಕೆ ಸರ್ ಈಗ ಹಳ್ಳಿಕಾರ್ ಹಸುನೇ ಸಾಕ್ಬೇಕಂತ ಏನಕ್ಕೆ ನಿಮ್ಮ?
ಅದು ನಮ್ಮ ತಾತ ಮಾಡ್ತಾ ಇದ್ದದ್ದು ಹಳ್ಳಿಕಾರ ಹಸುಗಳೆವು.
ಹಾಂ
ಅದನ್ನು ಇವರು ನಮ್ಮ ತಂದೆ ಮತ್ತು ಇವರು SLC ಮುಗಿದು ಒಂದು 4-3 ವರ್ಷ ಇವರು ಮಾಡಿದ್ದಾರೆ ನಮ್ಮ ತಂದೆ.
ಹಾಂ
ಆಮೇಲೆ ಇವರು ಮಾರಿಸ್ಬಿಟ್ರಂತೆ ನಮ್ಮ ತಂದೆನೇ, ಅದನ್ನು ಹೇಳ್ತಾಯಿದ್ರು.
ಹಾಂ ಹಾಂ
ಆಮೇಲೆ ನಮ್ಮ ತಾತ ಏನೋ ಕಣ್ಣಲ್ಲಿ ನೀರು ಹಾಕ್ಕೊಂಡು ಮಾರ್ಬಿಟ್ರಂತೆ.
ಹಾಂ
ಆವಾಗ ಕಾಡಿನೂ ತುಂಬ ಜಾಸ್ತಿ ಇತ್ತು.
ಹಾಂ ಹಾಂ
40 ವರ್ಷದಿಂದ ಕಾಡೆಲ್ಲ ಯಥೇಚ್ಛವಾಗಿತ್ತು. ನಾವು ಈಗ ನೀವು ಹೋಗಿದ್ರಲ್ಲ ನಮ್ಮ ಜಗದೀಶ್ ಅವರು, ಅದೆಲ್ಲ ಕಾಡೇನೆ ಆ ಕಡೆ ಎಲ್ಲ.
ಹಾಂ ಹಾಂ ಹಾಂ.
ಅಲ್ಲಿ ಕೊಪ್ಪಲಾಗ್ತಾಯಿದ್ರು ಇದೇ ಥರ ಕಾಡಲ್ಲಿ.
ಹ್ಞೂ ಹ್ಞೂ
ಆವಾಗ ಹಾಕ್ಬಿಟ್ಟಾಗ ಅವ್ರು ನಮ್ಮ ತಾತಂದು ಅದೊಂದು ಉಳಿಸ್ಬೇಕು ಅಂತ ನಮ್ಮ ತಂದೆಗೆ ಬಂದು ಈಗ ಅದನ್ನು ಮಾಡ್ತಾಯಿದ್ದಾರೆ.
ಹಾಂ. ಹ್ಞೂ. ಸೊ ಈಗ ಏನಂದರೆ, ಈಗ ನಮ್ಮ ದೇಶದಲ್ಲಿ ತುಂಬ ಒಳ್ಳೊಳ್ಳೆಯ ದೇಶೀಯ ಹಸುಗಳಿದ್ದೂ HF Jersey ಸಾಕ್ತಾರಲ್ಲ, ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹ್ಞೂ ಅದು ಅವರವರ ಅಭಿ. ಹಳ್ಳಿಕಾರ್ಗೂ HFಗೂ ತುಂಬ ಡಿಫ್ರೆಂಟ್ ಇದೆ.
ಹಾಂ
ಈ ಹಳ್ಳಿಕಾರಲ್ಲಿ ಹಾಲು ತುಂಬ ಪೌಷ್ಟಿಕಾಂಶವಾಗಿರ್ತದೆ. ಇವತ್ತು ನಮ್ಮ ಮನೇಲಿ ನಾವೆಲ್ಲ ನಮ್ಮ ಮಕ್ಕಳೇ ಆಗ್ಬೋದು, ನಮ್ಮ ಮನೆಯವರೇ ಆಗ್ಬೋದು, ನಾವು ಹಾಸ್ಪಿಟ್ಲಿಗೆ ಹೋಗಿರೋದೇ ಕಡಿಮೆ. ಯಾಕೆಂದರೆ ನಾವು ಇದನ್ನು ಯೂಸ್ ಮಾಡ್ತಾ ಇರೋದ್ರಿಂದ ಒಂದು 10-20 ವರ್ಷದಿಂದ ನಾವು ಹಾಸ್ಪಿಟ್ಲಿಗೆ ಹೋಗಿರೋದೇ ಕಡಿಮೆ.
ಹಾಂ ಹಾಂ
ಅಷ್ಟು ಪೌಷ್ಟಿಕಾಂಶತೆ ಇದೆ ಇದರಲ್ಲಿ.
ಹಾಂ
ಮತ್ತು ಈ ಸಗಣಿ ಇದರೆಲ್ಲ ಜೀವನ ಅಮೃತ ಅದು ಇದು ಆಗುತ್ತೆ.
ಹಾಂ ತುಂಬ ಒಳ್ಳೇದಂತೀರ.
ಅದರಿಂದ ಇದು ತುಂಬ ಒಳ್ಳೆಯದಿದು.
ಹಾಂ
HF ಮತ್ತು ಹಳ್ಳಿಕಾರ್ಗೂ ಡಿಫ್ರೆಂಟ್ ಈ ಥರ.
ಹಾಂ ಹಾಂ ಆಮೇಲೆ ಇದು ಏನಂದರೆ ನಿಮ್ದು ಈಗ ಕನಕಪುರ ಸೈಡ್ ಆಗಿರೋದ್ರಿಂದ ಇಲ್ಲಿ ಲೋಕಲ್ ಬ್ರೀಡ್ ಬಂದ್ಬಿಟ್ಟೆ ಹಳ್ಳಿಕಾರು ಫೇಮಸ್ಸು.
ಹಾಂ, ಲೋಕಲ್ ಬ್ರೀಡ್ ಬಂದೇ ಹಳ್ಳಿ ಫೇಮಸ್.
ವ್ಯವಸಾಯ ಮಾಡೋಕ್ಕಾಗ್ಬೋದು ಮತ್ತು ರೈತರು ಸಾಕೋದಕ್ಕಾಗೋದು. ಮುಂಚೆ ಎಲ್ಲನ ಅದೇ ಸಾಕೊಂತ ಬರ್ತಿದ್ರು.
ಹೌದು. ಬಂದಿದ್ರಾ?
ಅಣ್ಣ ಹೇಳಿ.
ಹೌದಾ? ಈಗ ಬೆಳಗ್ಗೆ 10 ಗಂಟೆಗೆ ಬಿಡ್ತಾರೆ, ಸಾಯಂಕಾಲ 6 ಗಂಟೆಗೆ ತಂದು ಕೊಡ್ತಾರೆ.
ಹಾಂ
ಇದಕ್ಕೆ ಯಾವುದೇ ರೀತಿ ನಾವು ಹುಲ್ಲು ಪಲ್ಲು ಏನು ಬೇರೆ ಹಾಕೋದಿಲ್ಲ.
ಹಾಂ
ಆಚೆ ಕಡೆ ಏನು ಮುಗ್ದು ಮೇಯ್ತಾವೋ ಅದೇ ಇದಕ್ಕೆ ಆಧಾರ.
ಆಚೆ ಕಡೆ ಮೇಯ್ಕೊಂಬಂದು.
ಈ ಸಲ ಸ್ವಲ್ಪ ಬೇಸಿಗೆಗಾಲ ಮಳೆ ಇಲ್ಲದೆ ಇರೋದ್ರಿಂದ ಸ್ವಲ್ಪ ನಾವು ಹುಲ್ಲು ತಗೋಬೇಕಾಗ್ತದೆ.
ಹಾಂ ಹಾಂ ಸೊ ಈಗ ಕರುಗಳು ಇದ್ರ ಜೊತೆ ಹೋಗ್ತಾವ? ಕರುಗಳು ಹೆಂಗೆ ಸರ್ ಇವು?
ಕರುಗಳು ಕೆಲವು ಒಂದು 10 ತಿಂಗಳು ಕರುಗಳು ಮಾತ್ರ ಬಿಡ್ತೀವಿ,
ಹಾಂ
ದೊಡ್ಡ ಕರುಗಳನ್ನ.
ಹಾಂ ಓ, ಸೊ ಚಿಕ್ಕವೆಲ್ಲ ಇಲ್ಲೇ ಇಟ್ಕೊಂತೀರ?
ಚಿಕ್ಕವೆಲ್ಲ ಇಲ್ಲೇ ಇಟ್ಕೊಳ್ತೀವಿ.
ಹಾಂ
ಏಯ್ ನಡೀರ.
ಸ್ನೇಹಿತರೆ ನೋಡಿ, ಈ ವರ್ಷ ಮಳೆ ತುಂಬ ಕಡಿಮೆ ಆಗಿರೋದ್ರಿಂದ ತುಂಬ ಹಸುಗಳಿಗೆಲ್ಲ ಪ್ರಾಬ್ಲಮ್ ಆಗ್ತಿದೆ. ಡಿಸ್ಕ್ರಿಪ್ಷನಲ್ಲಿ ನಂಬರ್ ಹಾಕಿರ್ತೀನಿ, ಏನಾದರೂ ಹೆಲ್ಪ್ ಮಾಡೋಂಗಿದ್ರೆ ಮಾಡ್ಬೋದು.
ಸಗಣಿ ಎತ್ತಲೇ ಇಲ್ವೇನೆ ಯಾವತ್ತಿಂದ?
ಕುಯ್ಸಿತ್ತು ಮೊನ್ನೆ ಒಂದು ಐದು ಲೋಡು. ಇವ್ರು ತುಂಬ್ಕೊಂಡೋಗಿದ್ರು ಯಾರು ಕಗ್ಗಳ್ಳಿಯವರು, ತಿರ್ಗಾ ಮತ್ತೆ ಬಿದ್ದರು.
ಹಾಂ, 1 ತಿಂಗಳವು, 2 ತಿಂಗಳವು, 20 ದಿನದವು. ವರ್ಕರ್ಗಳು ಒಂದು 10, 5 ಹೆಣ್ಗರುಗಳು, ಎಲ್ಲ ವರ್ಕರ್ಗಳೇ ಸರ್. ಇದು ತಿಂಗಳು ಕರುಗಳು, 20 ದಿನದ ಕರುಗಳು, 2 ತಿಂಗಳ ಕರುಗಳಿದೆ.
ಹಾಂ
ಇದು ನೋಡಿ, ಎಲ್ಲ ಒಂಥರ ಹಳ್ಳಿಕಾರ್ ಕರುಗಳು ನೋಡೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ.
ಹೌದೌದು. ಹ್ಞೂ
ಸ್ವಲ್ಪ ಬೆದರುತ್ತೆ ಇದಷ್ಟೇ, ಯಾಕೆಂದ್ರೆ ಹೊಸಬ್ರು ಕಂಡಾಗ.
ಹ್ಞೂ ಹ್ಞೂ ಸೊ ಎಷ್ಟು ಇದ್ರೆ ಸರ್? ಹೋರಿ ಕರುನೂ ಇದೆ, ಹೆಣ್ಗರು ಎರಡು.
ಓರ್ಗರುಗಳು 10 ಇದೆ, ಹೆಣ್ಗರುಗಳು 5 ಇದೆ.
ಹಾಂ ಸೊ ನೀವೀಗ ಹಾಲು ನೀವೇನು ಜಾಸ್ತಿ ಕರ್ಕೊಳ್ಳೋದಿಲ್ಲ
ಹಾಲೆಲ್ಲ ಜಾಸ್ತಿ ಕರ್ಕೊಳ್ಳೋದಿಲ್ಲ, ಎಲ್ಲ ನಾವು ಕರುಗಳಿಗೆ ಬಿಟ್ಬಿಡ್ತೀವಿ.
ಹಸು ಕರುಗಳಿಗೆ ಬಿಡಿ ಜಾಸ್ತಿ ಬಿಡ್ತೀರಾ?
ಯಾಕೆ ಆ ಥರ ಕರುಗಳು ಬಿಟ್ಟಿರೋದಕ್ಕೆ ಈ ಥರ ಇರೋದು. ನಾವೇನಾದ್ರು ಹಾಲು ಜಾಸ್ತಿ ಕರೆದ್ರೆ ಕರುಗಳೆಲ್ಲ ಕೆಟ್ಟೋಗ್ಬಿಡ್ತಿದ್ದವು.
ಹಾಂ ಹಾಂ ಹಾಂ
ಹಾಲು ಅವಕ್ಕೆ ಬಿಟ್ಬಿಟ್ಟಿರೋದ್ರಿಂದ ಈ ಥರ ಇದೆ.
ಹಾಂ ಸೊ ಯಾರಾದ್ರೂ ಈಗ ಹಳ್ಳಿಕಾರ ನಮಗೆ ಹಸು ಬೇಕು, ಹೋರಿ ಬೇಕು ಅಂದರೆ ಕೊಡ್ತೀರಾ ನೀವು?
ಇಲ್ಲ ಇಲ್ಲ, ನಾವು ಓರ್ಗರ್ಗಳು ಮಾತ್ರ ಕೊಡ್ತೀವಿ, ಹೆಣ್ಗರುಗಳು ಯಾರಿಗೂ ಕೊಡೋದಿಲ್ಲ.
ಹಾಂ ಹೆಣ್ಗಾರ ಕೊಡೋ ಯಾರು ಕೊಡೋದಿಲ್ಲ.
ನಾವು ಇಂದುವರೆಗೂ ಕೂಡ ಅದನ್ನು ಹೇಳ್ಬೇಕಾಗಿತ್ತು, ನಾನು ಮರ್ತೆ. ನಾವು ಇಂದುವರೆಗೂ ಯಾರಿಗೂ ಸಾಬ್ರಿಗೂ ಕೂಡ ವಯಸ್ಸಾದ ದನಗಳನ್ನು ಕೊಟ್ಟಿಲ್ಲ.
ಏನು ಮಾಡ್ತೀರಾ ಸರ್ ವಯಸ್ಸಾದ?
ಅವು ಸತ್ತ ಮೇಲೆ ನಾವು ಇಲ್ಲೇ ಗುಂಡಿಗೆ ಇದು ಮಾಡ್ತೀವಿ, ಮಣ್ಣು ಮಾಡ್ಬಿಡ್ತೀವಿ.
ಮಣ್ಣು ಮಾಡ್ಬಿಡ್ತೀನಿ.
ಹಾಂ ಹಾಂ
ನಾವು ವಯಸ್ಸಾಗಿರೋ ದನಗಳನ್ನು ಕೂಡ ಕಟ್ಟಿಗೆ ಕೊಟ್ಟಿಲ್ಲ ಇಂದುವರೆಗೂ.
ಸರ್ ಏನೇನು ಮೇವು ಕೊಡ್ತೀರಾ ಕರುಗಳಿಗೆ? ಈಗ ಬೆಳಿಗ್ಗೆ ಹಸುಗಳು ಹೊರಗಡೆ ಹೋದ್ರೆ ಬರೋದು ನೈಟ್ ಆಗುತ್ತಲ್ಲ?
ಈಗ ಮಳೆಗಾಲದಲ್ಲಿ ನಮಗೆ ಹಸಿ ಹುಲ್ಲು ಸಿಗುತ್ತೆ.
ಹಾಂ
ಈಗ ಬೇಸಿಗೆಗಾಲ ಆಗಿರೋದ್ರಿಂದ ಈ ಒಣಹುಲ್ಲೇ ಹಾಕ್ತೀವಿ.
ಒಣಲ್ಲೇ ಹಾಕ್ತೀರಾ?
ಹಾಂ,
ಹಾಂ ಹಾಂ ಹಾಂ
ಏಯ್
ಸೊ ಇದು ಶೆಡ್ ಎಲ್ಲ ನೀವೇ ಮಾಡ್ಕೊಂಡಿರೋದು?
ಈ ಶೆಡ್ ಎಲ್ಲ ನಾವೇ ಮಾಡಿರೋದು. ನಮ್ದು ಇಲ್ಲೊಂದು ಶೆಡ್ ಇದೆ, ಅಲ್ಲಿ ಮುನಿನಗರದ ಹತ್ರ ನ್ಯಾಷನಲ್ ಫಾರೆಸ್ಟ್ ಹತ್ರ ಅಲ್ಲೊಂದು ಶೆಡ್ ಇದೆ. ಅದು ತುಂಬ ಚೆನ್ನಾಗಿ ಮಾಡಿದ್ದೀವಿ.
ಹಾಂ,
ಮಳೆಗೆ ಇದಕ್ಕೇನು ನೆನೆದೇ ಇದ್ದಂಗೆ. ಇದು ಬೇಸಿಗೆಗಾಲಕ್ಕೆ ಅಂತಲೇ ಇಟ್ಟಿರೋದು, ಅದು ಮಳೆಗಾಲಕ್ಕೆ.
ಮಳೆಗಾಲಕ್ಕೆ.
ಹ್ಞೂ.
ಹ್ಞೂ ಹ್ಞೂ. ಓಕೆ ಸರ್, ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ರಿ, ಧನ್ಯವಾದ.
Okay sir, thank you. ಹಾಂ.
ನೀವು ಆಟ ಆಡೋದನ್ನು ಕ್ಲಿಪ್ ಮಾಡ್ಕೊಂಬಿಡಿ, ಓಡಾಡೋದು.